Hi all, welcome to my Siri vlog Kannada. ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗ್ಗೆ ತಿಂಡಿಗೆ ದೋಸೆ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಕಾಳುಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಈ ಕಾಳುಗೊಜ್ಜನ್ನ ಮಾಡ್ಕೊಳ್ಳಿಕ್ಕೆ ಒಂದು ಕುಕ್ಕರ್ನಲ್ಲಿ ರಾತ್ರಿನೇ ನೆನೆಸಿಟ್ಟಿರುವಂತಹ ಅರ್ಧ ಕಪ್ಪು ಕಡಲೆಕಾಳನ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಕ್ಯಾರೆಟು, ಬೀನ್ಸು, ಪಡವಲಕಾಯಿ, ಗೆಡ್ಡೆಕೋಸು, ಆಲೂಗೆಡ್ಡೆ ಈ ಥರ ಮಿಕ್ಸ್ ತರಕಾರಿಗಳನ್ನ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಕಾಳುಗೊಜ್ಜು. ನೀವು ಮನೇಲಿ ಏನೆಲ್ಲ ತರಕಾರಿ ಇದೆ ಎಲ್ಲ ಹಾಕೋಬೋದು. ಬದನೆಕಾಯಿ ಕೂಡ ಹಾಕೋಬೋದು, ಹೂಕೋಸಿದ್ರೆ ಹೂಕೋಸನ್ನು ಹಾಕೋಬೋದು. ಹಾಗೆ ಇದು ಮುಳುಗೋಷ್ಟು ನೀರು ಹಾಕಿ ಒಂದು 3ರಿಂದ 4 ವಿಷಿಲ್ ತೆಗೆಸ್ಕೊಂಡ್ರೆ ತರಕಾರಿ ಕಾಳು ಚೆನ್ನಾಗಿ ಕುಕ್ಕಾಗಿರುತ್ತೆ. ಚಪಾತಿಗೆ, ಪೂರಿಗೆ, ಮುದ್ದೆಗೆ ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ. ಇದಕ್ಕೆ ಮಸಾಲೆ ರುಬ್ಬೋದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಅರ್ಧ ಹೋಳಷ್ಟು ತೆಂಗಿನಕಾಯಿ, 1 ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ, ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದೆರಡು ಲವಂಗ, ಒಂದು ಸಣ್ಣ ಪೀಸ್ ಚಕ್ಕೆ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಜೊತೆಗೆ ಇಲ್ಲೊಂದು 2 ಸ್ಪೂನು ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ರುಬ್ಬಬೇಕಾದ್ರೇ ಹಾಕೋಬೋದು ಅಥವಾ ಆಮೇಲಾದರೂ ಹಾಕೋಬೋದು. ಇಲ್ಲಿ ಕಾಳು ಬೇಯೋಕೆ ಇಟ್ಟಿದ್ನಲ್ಲ, ಅದು ಕೂಡ ರೆಡಿ ಇದೆ. ಚೆನ್ನಾಗೇ ಕಾಳೆಲ್ಲ ಬೆಂದಿದೆ, ಕಾಳು ತರಕಾರಿ ಎಲ್ಲ. ಇವಾಗ ನೋಡಿಕೊಂಡು ಮಸಾಲೆ ಹಾಕಿದ್ರೆ ಆಯಿತು. ಇದು ಗೊಜ್ಜಾಗಿರೋದ್ರಿಂದ ಜಾಸ್ತಿ ತೆಳುಗೇನು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಗಟ್ಟಿ ಇದ್ರೇ ಚೆಂದ, ಸಾಗು ಥರ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಗಟ್ಟಿನೇ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ತೆಳುವಾಗಿ ಮಾಡ್ಕೊತಾ ಇಲ್ಲ. ಇಷ್ಟು ತೆಳು ಇದ್ದರೆ ಸಾಕು, ಕುದ್ದು ಸ್ವಲ್ಪ ಗಟ್ಟಿನೇ ಆಗುತ್ತೆ. ಇವಾಗ ಕುದಿಯೋಕೆ ಇಟ್ಟಿದ್ದೀನಿ, ಅದು ಕುದೀಲಿ. ಅಷ್ಟರಲ್ಲಿ ABC juice ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಯಾರೆಟು, ಬೀಟ್ರೂಟು ಮತ್ತು ಆಮ್ಲ ಇತ್ತು, ಬೆಟ್ಟದ ನಲ್ಲಿಕ ಅಂತೀವಲ್ಲ ಅದು, ಹಾಗೆ ಒಂದು ಆ್ಯಪಲ್ಲು, ಇಷ್ಟನ್ನು ಕಟ್ ಮಾಡಿಕೊಂಡು ನಾನು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕ್ಯೂಬ್ಸ್ ಆಗಿ ಇಟ್ಕೊಂಡು ಡೈಲಿ ನಾನು ಕುಡಿತೀನಿ, ಹಾಗಾಗಿ ಇಷ್ಟೊಂದು ರುಬ್ಕೊತಾ ಇದ್ದೀನಿ. ABC juice ರೆಡಿನೇ ಆಗೋಯ್ತು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಹೇಳಿ.
ನಾವು ಜ್ಯೂಸ್ ಕುಡಿದು ತಿಂಡಿ ತಿಂದುಬಿಟ್ಟು ಹೊರಟಿದ್ದೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ. ಇದು ಹಾರೋಹಳ್ಳಿ ಹತ್ರ ಲೊಕೇಟ್ ಆಗಿದೆ. ಈ ದೇವಸ್ಥಾನಕ್ಕೆ ಹೋಗಿ ತುಂಬ ದಿನಗಳಾಗಿತ್ತು. ನಾನು ಪ್ರೆಗ್ನೆನ್ಸಿಲಿ ಹೋಗಿದ್ದು. ಈಗ ಪಾಪು ಆಗಿ 11 ಮಂತ್ಸ್ ಆಗ್ತಿದೆ, ಹೋಗೇ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಯಜಮಾನ್ರಿಗೆ ಹೇಳಿದೆ ಹೋಗೋಣ ಅಂತ, ಕರ್ಕೊಂಡು ಬಂದಿದ್ದಾರೆ. ಈ ದೇವಸ್ಥಾನ 600 ವರ್ಷಗಳ ಇತಿಹಾಸ ಹೊಂದಿದೆ. ಈ ದೇವಸ್ಥಾನ ಚೋಳರ ಕಾಲದ್ದು ಅಂತಲೂ ಕೂಡ ಹೇಳ್ತಾರೆ. ಅಷ್ಟು ತುಂಬ ಹಳೇದು, ಪುರಾತನವಾದದ್ದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಅಷ್ಟೇ ಅಲ್ಲದೆ ಇಲ್ಲಿ ಒಂದೇ ಕಡೆ 56 ದೇವರುಗಳನ್ನ ನೋಡ್ಬೋದು. ಅಷ್ಟು ಮಾತ್ರನೇ ಅಲ್ಲ, ಈ ದೇವಸ್ಥಾನನ ಒಂಥರ ಶೂಟಿಂಗ್ ಸ್ಪಾಟ್ ಅಂತಲೇ ಹೇಳ್ಬೋದು. ತುಂಬ ಧಾರಾವಾಹಿಗಳನ್ನ ಮತ್ತು ಮೂವಿಗಳನ್ನ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ನಾವು ನೋಡಿದ ಹಾಗೆಯೇ ಮತ್ತೆ ವಸಂತ, ರಾಮಾಚಾರಿ, ಸ್ನೇಹದ ಕಡಲಲ್ಲಿ, ಹೀಗೆ ತುಂಬ ಧಾರಾವಾಹಿಗಳು ಮತ್ತು ಮೂವಿಗಳನ್ನ ಇಲ್ಲೇ ಶೂಟ್ ಮಾಡಿರೋದು. ಒಳಗಡೆ ಪ್ಲೇಸ್ ನೋಡಿದ್ರೆ ನೀವೇ ಹೇಳ್ತೀರಾ, ಇದನ್ನು ನಾವು ನೋಡಿದ್ವಿ ಟಿವಿಲಿ ಅಂತ. ಅಂಥ ಪ್ಲೇಸಿಗೆ ಕರ್ಕೊಂಡು ಬಂದಿದ್ದೀವಿ. ನೋಡಿ ಒಳಗಡೆ ಹೇಗಿದೆ ಅಂತ. ಇದೇ ಅರುಣಾಚಲೇಶ್ವರ ಅಂದರೆ ಶಿವ. ಮುಂಚೆ ಇಲ್ಲಿ ತುಂಬ ವರ್ಷಗಳ ಹಿಂದೆ ಈ ದೇವಸ್ಥಾನ ಮತ್ತು ಪಾರ್ವತಿ ದೇವಸ್ಥಾನ, ಅಂದರೆ ಶಿವ ಪಾರ್ವತಿ ದೇವಸ್ಥಾನ ಅಷ್ಟೇ ಅಂತ ಇದ್ದಿದ್ದು. ಆಮೇಲೆ ಊರಿನವರೆಲ್ಲ ಸೇರಿ ಇಲ್ಲಿ 56, ಇವು ಎರಡನ್ನೂ ಸೇರಿ 56 ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಂದ ಒಂದೊಂದೇ ದೇವರುಗಳನ್ನ ಪರಿಚಯ ಮಾಡ್ತಾ ಹೋಗ್ತೀನಿ. ಇದು ಸೋಮೇಶ್ವರ, ಇದು ಮಂಜುನಾಥೇಶ್ವರ, ಮುಕ್ತೇಶ್ವರ ಸ್ವಾಮಿ, ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ.
ಮಹಾಲಕ್ಷ್ಮಿ ಅಮ್ಮನವರು, ಶಾರದಾಂಬೆ ದೇವರು, ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ ಅಮ್ಮನವರು, ಮಹಾವಿಷ್ಣು, ಧನಲಕ್ಷ್ಮಿ, ಅನಂತ ಪದ್ಮನಾಭ, ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ, ಬನಶಂಕರಿ ಅಮ್ಮನವರು, ರೇಣುಕಾ ಅಮ್ಮನವರು, ಚಂದ್ರಚೂಡೇಶ್ವರ ಸ್ವಾಮಿ, ವೀರಭದ್ರೇಶ್ವರ ಸ್ವಾಮಿ, ಕಾಳಿಕಾಂಬ ದೇವಿ, ಮಹಾಮೃತ್ಯುಂಜಯ ಸ್ವಾಮಿ, ಗಂಗಾಧರೇಶ್ವರ, ರೇವಣಸಿದ್ದೇಶ್ವರ, ಅಯ್ಯಪ್ಪ ಸ್ವಾಮಿ, ಉಮಾಮಹೇಶ್ವರ ಸ್ವಾಮಿ. ವಿಶೇಷ ಜಾತ್ರಾ ಮಹೋತ್ಸವದ ಟೈಮಲ್ಲಂತೂ ಈ ದೇವಸ್ಥಾನದಲ್ಲಿ ತುಂಬ ಜನ ಸೇರ್ತಾರೆ. ದೇವಸ್ಥಾನದ ಸಿಬ್ಬಂದಿ ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. Because ಈ ವೈಕುಂಠ ಏಕಾದಶಿ, ದೀಪಾವಳಿ ಹಬ್ಬ ಮತ್ತು ಶಿವರಾತ್ರಿ ಟೈಮಲ್ಲಂತೂ ಈ ದೇವಸ್ಥಾನ ತುಂಬ ರಶ್ ಇರುತ್ತೆ. ಹಬ್ಬದ ಟೈಮಲ್ಲಂತೂ ಇಲ್ಲಿ ದೇವ್ರುಗಳಿಗೆ ಮಾಡಿರೋ ಹೂವಿನ ಅಲಂಕಾರ ಆಗಿರ್ಬೋದು, ಹೊರಗಡೆ ಮಾಡಿರೋ ಅಂಥ ವ್ಯವಸ್ಥೆ ಆಗಿರ್ಬೋದು, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಜಾತ್ರಾ ಮಹೋತ್ಸವ ಟೈಮಲ್ಲಾದ್ರೂ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮನೂ ಕೂಡ ನಡೆಯುತ್ತೆ. ಮಹಾಶಿವರಾತ್ರಿ ಟೈಮಲ್ಲಂತೂ ಬೆಳಗಾನ ಜಾಗರಣೆ ಇರಬೇಕಲ್ವ, ಸೊ ಆ ಟೈಮಲ್ಲಂತೂ ಈ ದೇವಸ್ಥಾನ ನೋಡಲಿಕ್ಕೇ ಹಬ್ಬ. ಅಷ್ಟು ವ್ಯವಸ್ಥೆ ಮಾಡಿರ್ತಾರೆ ಎಲ್ಲರಿಗೂ. ಬೆಳಗ್ಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಪೂಜಾ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ದೇವಸ್ಥಾನದಲ್ಲಿ. ಅಷ್ಟೇ ಅಲ್ಲದೆ ದೀಪಾವಳಿ ಟೈಮಲ್ಲಂತೂ ದೀಪೋತ್ಸವ ಮಾಡ್ತಾರೆ. ಅದಂತೂ ಕಣ್ಣಿಗೆ ಹಬ್ಬನೇ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇಲ್ಲಿ ದೀಪಾಲಂಕಾರ ಮಾಡಿರ್ತಾರೆ. ಅಷ್ಟಲ್ಲದೇನೆ ವೈಕುಂಠ ಏಕಾದಶಿಲಿ ಕೂಡ ಇಲ್ಲಿ ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿರುತ್ತೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ ವೈಕುಂಠ ಏಕಾದಶಿನ ಈ ದೇವಸ್ಥಾನದಲ್ಲಿ. ಆ ಟೈಮಲ್ಲಂತೂ ದೇವಸ್ಥಾನ ಇನ್ನೂ ಫುಲ್ ರಶ್ ಅಂದರೆ ರಶ್ ಆಗಿರುತ್ತೆ. ಅಷ್ಟು ಜನ ಭಕ್ತಾದಿಗಳು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಬೆಳಗ್ಗೆಯಿಂದನೇ ಪೂಜೆ ಶುರುವಾಗ್ಬಿಟ್ಟಿರುತ್ತೆ. ಬೆಳಗ್ಗೆ ಶುರುವಾದರೆ ಇನ್ನೂ ರಾತ್ರಿವರೆಗೂ ಪೂಜೆ ನಡೀತಾನೆ ಇರುತ್ತೆ. ಅಷ್ಟು ಭಕ್ತಾದಿಗಳು ಬಂದು ಹೋಗಿ ಮಾಡ್ತಿರ್ತಾರೆ.
ಇಲ್ಲಿ ನೋಡಿ, ಇಲ್ಲೆಲ್ಲ ಪಾಳು ಬಿದ್ದಿದೆಯಲ್ಲ, ಹೀಗೇನೆ ಮುಂಚೆನೂ ಇತ್ತಂತೆ. ಬಟ್ ಊರಿನವರೆಲ್ಲ ಸೇರಿ ಆ ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡಿರೋದು. ಸೊ ಇಲ್ಲೂ ಕೂಡ ಇನ್ನೂ 12 13 ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡ್ತಿದ್ದಾರಂತೆ. ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಮಾಡಿಸ್ತಾರಂತೆ. ಇದು ಪಾರ್ವತಿ ಅಮ್ಮನವರ ದೇವಸ್ಥಾನ. ಇಲ್ಲೂ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಹೊಸದಾಗಿ, ಮುಂಚೆ ಇದಿರಲಿಲ್ಲ, ಈಗ ಹೊಸದಾಗಿ ಇಷ್ಟು ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿರೋದು. ಇವರು ಕೃಷ್ಣ ಪರಮಾತ್ಮ, ಇವರು ಸಾಯಿಬಾಬಾ, ಇವರು ಲಕ್ಷ್ಮೀ ಸಹಿತ ಭೂವರಾಹ ಸ್ವಾಮಿ, ಇವರು ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿಯವರು, ಶ್ರೀ ಧನ್ವಂತರಿ. ಇವಿಷ್ಟು ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿರೋದು. ಇದು ಮರಳೇಶ್ವರ, ಪಾತಾಳೇಶ್ವರ, ಮುರುಡೇಶ್ವರ, ನಂಜುಂಡೇಶ್ವರ, ಮಲ್ಲಿಕಾರ್ಜುನೇಶ್ವರ, ವೈದ್ಯನಾಥೇಶ್ವರ. ಒಂದು ರೌಂಡ್ ಸುತ್ತಿ ಇದು ಲಾಸ್ಟ್ ದೇವರು. ಇದನ್ನು ಮುಗಿಸ್ಕೊಂಡು ಎಕ್ಸಿಟ್ ಆಗುವಂಥದ್ದು. ದೇವಸ್ಥಾನ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.